ಕುಮಾರಸ್ವಾಮಿಗೆ ಸಿದ್ದು ಇದೆಂತ ತಿರುಗೇಟು? whitner ಹಿಂದಿರೋ ಅಸಲಿ ಸತ್ಯ ಬಿಚ್ಚಿಟ್ಟ ಸಿಎಂ. ಕುಹಕವಾಡ್ತಿದ್ದ ಕುಮಾರಸ್ವಾಮಿ ಈಗೆಲ್ಲಿ ನಿಮ್ಮ ಪ್ರತಾಪ? ಒಂದು ಸುಳ್ಳನ್ನ ಸತ್ಯ ಮಾಡಲು ವಿಪಕ್ಷಗಳು ಸಾವಿರ ಸುಳ್ಳುಗಳನ್ನ ಹೇಳ್ತಾ ಇವೆ. ಅದರಲ್ಲೂ cm siddaramaiah ಅವರನ್ನ ಕಟ್ಟಿ ಹಾಕಬೇಕು ಅಂತೇಳಿ ನಡೆಸುತ್ತಿರೋ ಹುನ್ನಾರಗಳು ಒಂದ ಎರಡ, ದಿನಕ್ಕೊಂದು ಕ್ಷಣಕ್ಕೊಂದು ಹುಟ್ಕೊಂತಾನೆ ಇವೆ. ಈ ನಡುವೆ ಸಿಎಂ ಪತ್ನಿ ಮೂಡಾಗೆ ಬರೆದಿರೋ ಪತ್ರದಲ್ಲಿ whitner ಹಚ್ಚಿದ್ದಾರೆ ಅಂತೇಳಿ ಬೊಂಬಡ ಬಾರಿಸುತ್ತಿದ್ದ bjp ನಾಯಕರು ಮತ್ತು ಕೇಂದ್ರ ಸಚಿವ HD Kumaraswamy ಹೊಸ ಕಹಾನಿಯನ್ನೇ ಮಾಧ್ಯಮಗಳ ಮುಂದೆ ತೆರೆದಿಟ್ಟಿದ್ರು. ಆದ್ರೀಗ ಅದೆಲ್ಲ ಬೋಗಸ್ ಅಂತೇಳಿ ಖುದ್ದು ಸಿಎಂ siddaramaiah ಸಾಕ್ಷಿ ಸಮೇತ ಬಿಚ್ಚಿಟ್ಟಿದ್ದಾರೆ. ಹಾಗಾದ್ರೆ whitner ಹಿಂದಿರೋ ಅಸಲಿ ಸತ್ಯ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. whitner ಮೂಡಾಗಿ ಸಿಎಂ ಪತ್ನಿ ಬರೆದಿದ್ದಾರೆ ಎನ್ನಲಾದ ಪತ್ರದಲ್ಲಿ whitner ಬಳಸಿದ್ರು. ಇದನ್ನೇ ದೊಡ್ಡ ಅಪರಾಧ, ಅದೇನೋ ಅವ್ಯವಹಾರ ನಡೆಸಿದ್ದಾರೆ ಅನ್ನೋ ರೀತಿ ಕೇಂದ್ರ ಸಚಿವ HD Kumaraswamy ಕುಹಕ ಮಾಡಿದ್ರು. ಜೊತೆಗೆ siddaramaiah ಕಪ್ಪು ಚುಕ್ಕೆಯನ್ನ whitner ನುಂಗಿತ್ತ ಅಂತೇಳಿ ಖಾರವಾಗಿ ಪ್ರಶ್ನೆ ಮಾಡಿದ್ರು. ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಕೂಡ ಬೆಳಗ್ಗೆಯಿಂದ ಸಂಜೆವರೆಗೂ whitner ಸುದ್ದಿಯನ್ನೇ ಬಿತ್ತರಿಸಿ siddaramaiah ಏನೋ ಫ್ರಾಡ್ ಮಾಡಿದ್ದಾರೆ ಅನ್ನೋ ರೀತಿ ಬಿಂಬಿಸಿದ್ವು. ಆದ್ರೀಗ ವಿಡಿಯೋ ದಾಖಲೆ ಸಮೇತ cm siddaramaiah ತಮ್ಮ ವಿರೋಧಿಗಳಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಏನದು ಸಿಎಂ siddaramaiah ವಿಡಿಯೋ ದಾಖಲೆ? siddaramaiah ಮಾಡಿರೋ ಟ್ವೀಟ್ ನಲ್ಲಿ ಏನಿದೆ ಗೊತ್ತಾ? ಅದನ್ನ ಒಂದ್ ಸ್ವಲ್ಪ ಬಿಡಿಸಿ ತೋರಿಸ್ತೀವಿ ನೋಡಿ. ಮೂಡ ಅಕ್ರಮವಾಗಿ ಸ್ವಾಧೀನಪಡಿಸಿಕೊಂಡ ನಮ್ಮ ಕುಟುಂಬದ ಜಮೀನಿಗೆ ಬದಲಿ ಭೂಮಿ ನೀಡುವಂತೆ ನನ್ನ ಪತ್ನಿ ಸಲ್ಲಿಸಿದ್ದ ಅರ್ಜಿಯಲ್ಲಿ ನಾಲ್ಕೈದು ಪದಗಳಿಗೆ whitner ಹಚ್ಚಿದ್ದನ್ನೇ ಮಹಾ ಅಪರಾಧವೆಂಬಂತೆ ಗಂಟಲು ಹರಿದುಕೊಂಡ bjp ಜೆಡಿಎಸ್ ನಾಯಕರೇ. whitner ಹಿಂದಿರೋ ಅಕ್ಷರಗಳೇನು ಎಂಬುದನ್ನ ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಕಾಣುತ್ತಿದೆ. ನಿಮ್ಮ ದ್ವೇಷದ ಕನ್ನಡಕ ಕಳಚಿಟ್ಟು ಸರಿಯಾಗಿ ಕಣ್ಬಿಟ್ಟು ನೋಡಿ ಅಂತೇಳಿ cm siddaramaiah ಕಿಡಿಕಾರಿದ್ದಾರೆ. ಜೊತೆಗೆ ನನ್ನ ಪತ್ನಿ ಬದಲಿ ಭೂಮಿ ಕೇಳಿದ್ದು ತನ್ನದೇ ಜಮೀನನ್ನ ಮೂಡ ವಶಕ್ಕೆ ಪಡೆದು ಅಭಿವೃದ್ಧಿಪಡಿಸಲಾದ ದೇವನೂರು ಮೂರನೇ ಹಂತದ ಬಡಾವಣೆಯಲ್ಲಿ ಅಥವಾ ನಂತರ ಪ್ರಾಧಿಕಾರವು ಅಭಿವೃದ್ಧಿಪಡಿಸಿದ ಸಮಾನಾಂತರ ಬಡಾವಣೆಯಲ್ಲಿ. ಇಲ್ಲಿ ನಿವೇಶನಗಳು ಲಭ್ಯವಿರದ ಕಾರಣಕ್ಕೆ ದೇವನೂರು ಮೂರನೇ ಹಂತದ ಬಡಾವಣೆಯಲ್ಲಿ ಅಥವಾ ನಂತರ ಎಂಬ ನಾಲ್ಕೈದು ಪದಗಳಿಗೆ whitner ಹಾಕಿ ಪ್ರಾಧಿಕಾರ ಅಭಿವೃದ್ಧಿಪಡಿಸಿದ ಸಮಾನಾಂತರ ಬಡಾವಣೆಯಲ್ಲಿ ನಿವೇಶನ ನೀಡಬೇಕೆಂಬ ಮನವಿ ಮಾಡಿದ್ದಾರೆ. ಇದರಲ್ಲಿ ಟಿಪ್ಪಣಿಯೂ ಇಲ್ಲ, ಆದೇಶವೂ ಇಲ್ಲ, ಅಪ್ಪಣೆಯೂ ಇಲ್ಲ. ನನಗೆ ಸೇರಿದ ಭೂಮಿಯಲ್ಲೇ ನಿವೇಶನ ಕೊಡಿ ಎಂಬ ಮನವಿ ಅಷ್ಟೇ ಇದೆ ಅಂತೇಳಿ cm siddaramaiah ತಮ್ಮ ರಾಜಕೀಯ ವಿರೋಧಿಗಳಿಗೆ ತಕ್ಕ ತಿರುಗೇಟನ್ನ ಕೊಟ್ಟಿದ್ದಾರೆ. whitner ಹಚ್ಚಿ ಕಪ್ಪು ಚುಕ್ಕೆ ಹಳಿಸಿಕೊಳ್ಳಲು ಸಾಧ್ಯವಿಲ್ಲ. ಸಿಎಂ ಪತ್ನಿ ನಿವೇಶನ ಕೇಳಿದ್ದು ವಿಜಯನಗರದಲ್ಲಿ. ಮೂಡ ವಿಚಾರ ಚರ್ಚೆಗೆ ಬಂದ ನಂತರ siddaramaiah ಪರವಾಗಿ ಯಾರೋ ಹೋಗಿ whitner ಹಚ್ಚಿ ಬಂದಿದ್ದಾರೆಂದು ಬೊಬ್ಬೆ ಹಾಕುತ್ತಿದ್ದ ಸ್ವಯಂ ಘೋಷಿತ ಕಾನೂನು ಪಂಡಿತರು ಈಗೇನು ಹೇಳ್ತಾರೆ? ಆತುರದಲ್ಲಿ ಮೂಗು ಕತ್ತರಿಸಿಕೊಂಡು ರಾತ್ರಿಯೆಲ್ಲ ಕನ್ನಡಿ ಮುಂದೆ ನಿಂತು ಕಣ್ಣೀರು ಹಾಕಿದ್ರಂತೆ, ಹಾಗಾಯಿತು ಕೆಲವು ಅತಿ ಬುದ್ಧಿವಂತರ ಕತೆ ಅಂತೇಳಿ cm siddaramaiah tweet ಮೂಲಕ ವಾಗ್ದಾಳಿ ನಡೆಸಿದ್ದಾರೆ. ಕಪೋಲ ಕಲ್ಪಿತ ಕಟ್ಟುಕತೆಗಳ ಮೂಲಕ ನನ್ನನ್ನು ಹಾಗೂ ನನ್ನ ಕುಟುಂಬವನ್ನ ವಿನಾಕಾರಣ ಅಪರಾಧಿಗಳಂತೆ ಬಿಂಬಿಸಿ ಬಾಯಿಗೆ ಬಂದಂತೆ ಮಾತನಾಡಿರುವ bjp ಜೆಡಿಎಸ್ ಪಕ್ಷಗಳ ವಿವೇಕ ಶೂನ್ಯ ನಾಯಕರು ಇಂದು ಜನರೆದುರು ಬೆತ್ತಲಾಗಿದ್ದಾರೆ. ಸತ್ಯ ಹಾಗೆಯೇ ಅರಿವಿಗೆ ಬರುವುದು ಸ್ವಲ್ಪ ತಡವಾಗಬಹುದು, ಆದ್ರೆ ಅಂತಿಮವಾಗಿ ಗೆಲುವು ಸತ್ಯದ್ದೇ ಆಗಿರುತ್ತೆ ಅಂತಾನೂ ಅರಿಹಾಯ್ದಿದ್ದಾರೆ. ಹಾಗಾದ್ರೆ ಸಿಎಂ siddaramaiah ಕಪ್ಪು ಚುಕ್ಕೆಯನ್ನ whitner ನುಂಗಿತ್ತ ಅಂತೇಳಿ ಕುಹಕವಾಡಿದ್ದ ಕುಮಾರಣ್ಣ ಈಗೆಲ್ಲಿ ನಿಮ್ಮ ಪ್ರತಾಪ? ಒಂದು ಸುಳ್ಳನ್ನ ಸತ್ಯ ಮಾಡಲು ಸಾವಿರ ಸಲ ಸುಳ್ಳು ಹೇಳೋಕೆ ಮುಂದಾಗಿರೋ bjp ನಾಯಕರು ಈ ಬಗ್ಗೆ ಅದೇನ್ ಉತ್ತರ ಕೊಡ್ತಾರೆ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.